ಹಾಯ್ ಎಲ್ಲರಿಗೂ ನಮಸ್ಕಾರ. W D Gann Trader Kannada ಚಾನಲ್ಗೆ ಸ್ವಾಗತ. ಇದು ಓನ್ಲಿ ಎಜುಕೇಷನ್ ಪರ್ಪಸ್ ವಿಡಿಯೋ ಮಾತ್ರ, ಯಾವುದೇ ರೀತಿಯಾದ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ ಅಲ್ಲ. ನಾವು ಈ ವಿಡಿಯೋದಲ್ಲಿ ಯಾವ ನಕ್ಷತ್ರದಂದು ಶೇರು ಮಾರುಕಟ್ಟೆ ಕೆಳಗೆ ಬೀಳುತ್ತೆ ಅಂತ ನೋಡೋಣ ಬನ್ನಿ. ಮೊದಲು ಕ್ರೋಮ್ ಬ್ರೌಸರ್ಗೆ ಹೋಗಿ anuradha nakshatra ಅಂತ ಟೈಪ್ ಮಾಡಿ. anuradha nakshatra ಶನಿದೇವನ ನಕ್ಷತ್ರ. ಈ ನಕ್ಷತ್ರದಂದು ಶೇರು ಮಾರುಕಟ್ಟೆ ಕೆಳಗೆ ಬೀಳುತ್ತೆ. ಇದನ್ನು ನೀವು ಹಾಗೆ ನಂಬಬೇಡಿ. ಇದನ್ನು ನಿಮಗೆ ಒಂದು ಒನ್ ಇಯರ್ ಬ್ಯಾಕ್ ಟೆಸ್ಟ್ ಮಾಡಿ ತೋರಿಸ್ತೀನಿ. ಅದಕ್ಕೆ Anuradha nakshatra days in two thousand twenty four ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಇಲ್ಲಿ ಪ್ರೋ ಕೇರಳ ಸೆಲೆಕ್ಟ್ ಮಾಡಿ. ಇದರಲ್ಲಿ ಸ್ಟಾರ್ಟಿಂಗ್ ಡೇಟ್ ಮತ್ತು ಎಂಡಿಂಗ್ ಡೇಟ್ ಬರ್ತಾ ಇದೆ. ಇವು ಎರಡು ಡೇಟ್ಸ್ ಇಂಪಾರ್ಟೆಂಟು. ಎರಡು ದಿನ ನಿಮಗೆ ನೆಗೆಟಿವ್ ಆಗಿ ಟ್ರೇಡ್ ಮಾಡಲಿಕ್ಕೆ ಸಿಗುತ್ತೆ. ಇಲ್ಲಿ ನೀವು ನೋಡ್ಬೋದು, ಒಂದು ವರ್ಷದಲ್ಲಿ ಹದಿನಾಲ್ಕು ದಿನ anuradha nakshatra ಬರುತ್ತೆ. ಅದರಲ್ಲಿ ನಾನು ಬ್ಯಾಕ್ ಟೆಸ್ಟ್ ಮಾಡಿದ ಹಾಗೆ ಒಂದು ದಿನ ಮಾತ್ರ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದೆ. ಇನ್ನು ಹದಿಮೂರು ದಿನಗಳಲ್ಲಿ ನೆಗೆಟಿವ್ ಆಗಿ ಟ್ರೇಡ್ ಆಗಿದೆ. ಅಂದರೆ ಇಲ್ಲಿ ನಿಮಗೆ ಹದಿನಾಲ್ಕು ಟ್ರೇಡ್ನಲ್ಲಿ ಒಂದು ಒಂದು ಮಾತ್ರ ಲಾಸ್, ಹದಿನಾಲ್ಕು ಟ್ರೇಡ್ನಲ್ಲಿ ಒಂದು ಮಾತ್ರ ಲಾಸ್ ಆಗಿದೆ. ಹದಿಮೂರು ಟ್ರೇಡ್ ನಿಮಗೆ ಪ್ರಾಫಿಟ್ ಆಗಿ ನೀವು ಬುಕ್ ಮಾಡ್ಕೋಬೋದು. ಇದನ್ನು ನೀವು ಬ್ಯಾಕ್ ಟೆಸ್ಟ್ ಮಾಡೋಣ. ಈ ಡೇಟ್ನ ನೋಟ್ ಡೌನ್ ಮಾಡ್ಕೊಳ್ಳಿ. ಜನವರಿ ಏಳು, ಫೆಬ್ರವರಿ ನಾಲ್ಕು, ಮಾರ್ಚ್ ಎರಡು. ಒಂದು ವರ್ಷ ನಿಮಗೆ ಬ್ಯಾಕ್ ಟೆಸ್ಟ್ ಮಾಡಿ ತೋರಿಸ್ತೀನಿ, ನಿಮಗೆ ತಿಳಿಯುತ್ತೆ. ನಾವು ನಿಫ್ಟಿ ಚಾರ್ಟ್ನಲ್ಲಿ ಹೋಗ್ಬಿಟ್ಟು fifteen days fifteen minute time frame use ಮಾಡ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನೋಡಿ ಯಾವ ರೀತಿ ಅಲ್ಲಿಂದ ನೆಗೆಟಿವ್ ಸೈಡ್ ಟ್ರೇಡ್ ಮಾಡಿದೆ ಅಂತ. ಕಂಟಿನ್ಯೂ ಒನ್ ಪರ್ಸೆಂಟ್ ಮೇಲೆ ನಮಗೆ anuradha nakshatra ಇರುವ ದಿವಸ ನಮಗೆ ನೆಗೆಟಿವ್ ಆಗಿ ಟ್ರೇಡ್ ಮಾಡಿದೆ. ನೆಕ್ಸ್ಟ್ ಡೇ ಫೆಬ್ರವರಿ ನಾಲ್ಕು ನೀವು ನೋಡ್ಬೋದು, ಇಲ್ಲಿ ನೆಗೆಟಿವ್ ಆಗಿ ಟ್ರೇಡ್ ಮಾಡಿದೆ. ನೆಕ್ಸ್ಟ್ ಡೇ ಮಾರ್ಚ್ ಎರಡು, ಈ ದಿನವೂ ನೆಗೆಟಿವ್ ಆಗಿ ಟ್ರೇಡ್ ಮಾಡಿದೆ. ನೆಕ್ಸ್ಟ್ ಡೇ ಮಾರ್ಚ್ ಇಪ್ಪತ್ತೊಂಬತ್ತು, ಇಲ್ಲಿ ನೋಡ್ಬೋದು ನೀವು ನೆಗೆಟಿವ್ ಆಗಿ ಟ್ರೇಡ್ ಮಾಡಿದೆ. ನೆಕ್ಸ್ಟ್ ಡೇ ಏಪ್ರಿಲ್ ಇಪ್ಪತ್ತಾರು ನೋಡ್ಬೋದು, ಈಸಿಲಿ ಒನ್ ಪರ್ಸೆಂಟ್ ಮೇಲೆ ನಮಗೆ ಟ್ರೇಡ್ ಮಾಡಲಿಕ್ಕೆ ಅವತ್ತು ಅವಕಾಶ ಸಿಕ್ತು. ನೆಕ್ಸ್ಟ್ ಮಂತ್ ಮೇ ಇಪ್ಪತ್ತ್ಮೂರು, ಈ ಒಂದು ದಿನ ಮಾತ್ರ ಪಾಸಿಟಿವ್ ಆಗಿ ಟ್ರೇಡ್ ಮಾಡಿದೆ. ಅಂದರೆ ಹದಿನಾಲ್ಕು ಟ್ರೇಡ್ನಲ್ಲಿ ಈ ಒಂದು ಮಾತ್ರ ಪಾಸಿಟಿವ್ ಆಗಿ ಟ್ರೇಡ್ ಆಗಿದೆ, ಒಂದಿನ ಲಾಸ್ ನಮಗೆ. ನೆಕ್ಸ್ಟ್ ಜೂನ್ ಹತ್ತೊಂಬತ್ತು ನೆಗೆಟಿವ್ ನೋಡ್ಬೋದು, ಇಲ್ಲಿ ನೀವು ನೆಗೆಟಿವ್ ಆಗಿ ಟ್ರೇಡ್ ಮಾಡಿದೆ. ನೆಕ್ಸ್ಟ್ ಜುಲೈ ಹದಿನೇಳು, ಇಲ್ಲಿ ಗ್ಯಾಪ್ ಡೌನ್ ಸ್ವಲ್ಪ ಮೇಲೆ ಹೋಗಿ ಮತ್ತು ನೆಗೆಟಿವ್ ಆಗಿ ಟ್ರೇಡ್ ಮಾಡಿದೆ.
ನೆಕ್ಸ್ಟ್ ಆಗಸ್ಟ್ ಹದಿಮೂರು ನೋಡಿ ಇಲ್ಲಿ ನೆಗೆಟಿವ್ ಆಗಿ ಟ್ರೇಡ್ ಮಾಡಿ ಈಸಿಲಿ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಮಂತ್ ಸೆಪ್ಟೆಂಬರ್ ಒಂಬತ್ತು ಇಲ್ಲೂ ನೆಗೆಟಿವ್ ಗ್ಯಾಪ್ ಡೌನ್ ಆಗಿದೆ. ನೆಕ್ಸ್ಟ್ ಅಕ್ಟೋಬರ್ ಏಳು ನೋಡಿ ಇಲ್ಲಿ ನೆಗೆಟಿವ್ ಆಗಿ ಟ್ರೇಡ್ ಮಾಡಿದೆ. ನೆಕ್ಸ್ಟ್ ನವೆಂಬರ್ ಮೂರು ಇಲ್ಲಿ ಈಸಿಲಿ ನೋಡಿ ಯಾವ <clears throat> negative ಆಗಿ ಟ್ರೇಡ್ ಮಾಡಿದೆ ಅಂತ. ನೆಕ್ಸ್ಟ್ ನವೆಂಬರ್ ಮೂವತ್ತು ಇಲ್ಲಿ ನೆಗೆಟಿವ್ ಆಗಿದೆ, ಸ್ವಲ್ಪ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದೆ, ಅಷ್ಟೇನು ಲಾಸ್ ನಮಗೆ ಇಲ್ಲಿ ಇಲ್ಲ. ನೆಕ್ಸ್ಟ್ ಡಿಸೆಂಬರ್ ಇಪ್ಪತ್ತೇಳು, ಡಿಸೆಂಬರ್ ಇಪ್ಪತ್ತೇಳು ನೋಡಿ ಗ್ಯಾಪ್ ಅಪ್ ಆಮೇಲೆ ನೆಗೆಟಿವ್. ಅಂದರೆ anuradha nakshatra ಇರುವ ದಿನ ನಮಗೆ ನೆಗೆಟಿವ್ ಆಗಿ ಶೇರು ಮಾರುಕಟ್ಟೆ ಟ್ರೇಡ್ ಆಗುತ್ತೆ. ಒಂದು ದಿನ ಮಾತ್ರ ನಮಗೆ ಲಾಸ್ ಆಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ನೀವು ಒನ್ ಇಯರ್ ಬ್ಯಾಕ್ ಟೆಸ್ಟ್ ಮಾಡಿದಲ್ಲಿ ಹದಿನಾಲ್ಕು ಟ್ರೇಡಲ್ಲಿ ಒಂದು ನಿಮಗೆ ಲಾಸ್ ಆಗಿದೆ. ಎರಡು ಸಾವಿರದ ಇಪ್ಪತ್ತೈದು ಡೇಟ್ ನೋಡೋಣ ಯಾವ್ಯಾವ ಅಂತ. ಟೂ ತೌಸಂಡ್ ಟ್ವೆಂಟಿ ಫೈವ್ ಇಲ್ಲಿ ಡೇಟ್ ಬರ್ತಾ ಇದೆ ಜನವರಿ ಇಪ್ಪತ್ನಾಲ್ಕು, ಫೆಬ್ರವರಿ ಇಪ್ಪತ್ತು, ಆಮೇಲೆ ಬರುವ ಮಾರ್ಚ್ ಹತ್ತೊಂಬತ್ತು. ನೀವು ಚಾರ್ಟ್ನಲ್ಲಿ ಹೋಗ್ಬಿಟ್ಟು ಜನವರಿ ಇಪ್ಪತ್ನಾಲ್ಕು ಮತ್ತು ಫೆಬ್ರವರಿ ಇಪ್ಪತ್ತು ಶೇರು ಮಾರುಕಟ್ಟೆ ಅವತ್ತು ನೆಗೆಟಿವ್ ಆಗಿ ಟ್ರೇಡ್ ಆಗಿದೆ ಇಲ್ಲ ಅಂತ ಕನ್ಫರ್ಮ್ ಮಾಡಿಕೊಳ್ಳಿ. ಆಮೇಲೆ ಮಾರ್ಚ್ ಬರುವ ಹತ್ತೊಂಬತ್ತು ನೆಗೆಟಿವ್ ಆಗಿ ಟ್ರೇಡ್ ಆಗುತ್ತಾ ಅಥವಾ ಇಲ್ಲ ನೋಡೋಣ ಲೈವ್ ಮಾರ್ಕೆಟ್ನಲ್ಲಿ. ಜನವರಿ ಇಪ್ಪತ್ನಾಲ್ಕು ಮತ್ತು ಫೆಬ್ರವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನೆಗೆಟಿವ್ ಆಗಿ ಟ್ರೇಡ್ ಆಗಿದೆ ಇಲ್ಲ ಅಂತ ನೋಡಿ ಕಮೆಂಟ್ ಮಾಡಿ. Thank you.